Hi friends, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಹುಡುಗಿರಿಗೆ ಯೂಸ್ ಆಗುವಂತಹ ಒಂದು ಬೆಸ್ಟ್ ಪ್ರಾಡಕ್ಟ್ನ ತರಿಸಿದ್ದೀನಿ. ಸೊ ಚೀಪ್ ಆ್ಯಂಡ್ ಬೆಸ್ಟಲ್ಲಿದೆ, ಹಾಗೆ ಯೂಸ್ಫುಲ್ ಪ್ರಾಡಕ್ಟ್ನಂತೂ ಖಂಡಿತವಾಗ್ಲೂ ಹೌದು. ಸೊ ಅದು ಯಾವುದು ಅಂತ ನೋಡೋಕ್ಕಿಂತ ಮೊದಲು ಅದ್ಯಾವುದು ಅಂತ ನೋಡೋಕ್ಕಿಂತ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ಪ್ರಾಡಕ್ಟ್ನ ನಾನು ತರಿಸಿರೋದು ಮೀಶೋದಲ್ಲಿ, ಮೊದಲೇ ಹೇಳ್ತೀನಿ ಮೀಶೋದಲ್ಲಿ. ಸೊ ಈ ಪ್ರಾಡಕ್ಟ್ ನಂಗೆ ತುಂಬ ನೆಸೆಸಿಟಿ ಇತ್ತು. ಯಾಕೆ ಅಂತಂದರೆ ಈ ಹಿಂದೆ ನಾನು ಯೂಸ್ ಮಾಡ್ತಿದ್ದೆ, ಬಟ್ ಏನಾಯಿತು ಅಂತಂದರೆ ಅದು ಯೂಸ್ ಆಗಿ ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ನಾನಿವಾಗ ಬೇರೆ ಒಂದು ಪೀಸ್ ಬೇಕು ಅಂದರೆ ಇನ್ನೊಂದು ಇರಲಿ ಅನ್ನೋ ಉದ್ದೇಶದಿಂದ ತರಿಸಿದ್ದೀನಿ. ಸೊ ಇದು ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ, ಇದು ಹುಡುಗಿರಿಗೂ ಯೂಸ್ ಆಗುತ್ತೆ. ಸೊ ಯಾರ್ಯಾರು ವೆಸ್ಟರ್ನ್ ಡ್ರೆಸ್ ಯೂಸ್ ಮಾಡ್ತೀರೋ ಅವ್ರಿಗೆ ಖಂಡಿತವಾಗ್ಲೂ ಈ ಒಂದು ಪ್ರಾಡಕ್ಟು ಯೂಸ್ ಆಗೇ ಆಗುತ್ತೆ. ಸೊ ಇವಾಗ ಓಪನ್ ಮಾಡ್ತಾ ಇದ್ದೀನಿ, ಅನ್ಬಾಕ್ಸಿಂಗ್. ಓಕೆ, ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ಕೊಟ್ಟಿದ್ದಾರೆ. Go to my order, give five star ಅಂತ ಕೇಳಿದ್ದಾರೆ. ಸೊ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ನೀವು ಕೊಡ್ಬೋದು. ಸೊ ಇದು ವಿನ್ ಆದರೆ ಕ್ಯಾಶ್ ಬ್ಯಾಕ್ ಬರುತ್ತೆ ಅಂತ ಇದೆ. ಸೊ ಇದನ್ನೆಲ್ಲ ನಾನು ಯಾವಾಗಲೂ ನಂಬೋದಿಲ್ಲ, ಯಾಕೆ ಅಂತಂದರೆ <laughs> ಲಕ್ ಅನ್ನೋದು ಹಣೆಯಲ್ಲಿರಬೇಕು. ಸೊ ಹಾಗಾಗಿ ಓಕೆ, ಇದನ್ನು ಪಕ್ಕದಲ್ಲಿಡ್ತೀನಿ. ಇವಾಗ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಈ ಒಂದು ಪ್ರಾಡಕ್ಟು ವೆಸ್ಟರ್ನ್ ಡ್ರೆಸ್ಸಿಗೆ ಯೂಸ್ ಆಗುತ್ತೆ ಅಂತ ಆಲ್ರೆಡಿ ಹೇಳಿದೆ ನಾನು. ಏನಕ್ಕೆ ಅಂತಂದರೆ ಇವಾಗ ನಾವು ಕೋಲ್ಡ್ ಶೋಲ್ಡರು ಪ್ರಾಡಕ್ಟ್ ಅಂದರೆ ಕೋಲ್ಡ್ ಶೋಲ್ಡರು ಡ್ರೆಸ್ಗಳನ್ನು ವೇರ್ ಮಾಡ್ತೀವಿ, ಕೋಲ್ಡ್ ಶೋಲ್ಡರ್ ಚೂಡಿಗಳನ್ನು, ಮತ್ತು ಗೌನ್ ಆಗಿರ್ಬೋದು, ಸ್ಕರ್ಟ್ ಆಗಿರ್ಬೋದು, ಬಾಡಿಕಾನ್ ಡ್ರೆಸ್ ಆಗಿರ್ಬೋದು. ಸೊ ಅದರಲ್ಲಿ ಕೋಲ್ಡ್ ಶೋಲ್ಡರ್ ಏನು ಬರುತ್ತೋ ಸೊ ಆ ಡ್ರೆಸ್ಗಳಿಗೆ ಇದು ತುಂಬ ಯೂಸ್ ಆಗುತ್ತೆ. ಇದರಲ್ಲಿ ನನಗೆ ಸಿಕ್ಕಿದೆ ಪ್ಯಾಕ್ ಆಫ್ ಎಷ್ಟು ಅಂದರೆ one two three four four set ಸಿಕ್ಕಿದೆ. ಒಂದು ಪ್ಯಾಕೆಟಲ್ಲಿ ನಮಗೆ ಸಿಗ್ತಾ ಇದೆ ಎರಡು, ಅಂದರೆ ಎರಡು ಪೀಸ್ ಬರುತ್ತೆ ಒಂದರಲ್ಲಿ. ಸೊ ಇವಾಗ ನಾನು ಇದನ್ನು ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ. ಓಕೆ, ನೀವೀಗ ನೋಡ್ತಾ ಇದ್ದೀರಾ ನಾನು ಏನು ಹೇಳ್ತಿದ್ದೆ ಅಂತ ಹೇಳ್ಬಿಟ್ಟು. ಎಸ್, ಇದು ಬಂದ್ಬಿಟ್ಟು ಸ್ಟ್ರ್ಯಾಪ್. ಇದು ಅಂದರೆ ನಾವೇನು ಏನದು ಯೂಸ್ ಮಾಡ್ತೀವಲ್ವ, ಸೊ ಅದಕ್ಕೆ ಯೂಸ್ ಮಾಡೋಂತಹ ಒಂದು ಸ್ಟ್ರ್ಯಾಪ್ ಇದು, ಬ್ರಾ ಸ್ಟ್ರ್ಯಾಪ್ ಇದು. ಸೊ ಈ ಒಂದು ಸ್ಟ್ರ್ಯಾಪ್ನ ನೀವು ಯೂಸ್ ಮಾಡೋದ್ರಿಂದ ಏನಾಗತ್ತೆ ಅಂದರೆ ಕೋಲ್ಡ್ ಶೋಲ್ಡರ್ ಡ್ರೆಸ್ಸಲ್ಲಿ ನೀವು ಹಾಕಿರೋಂತಹ ಏನಿದಿರುತ್ತೋ ಅದು ಹೈಲೈಟಾಗಿ ಕಾಣಿಸೋದಿಲ್ಲ, ಓಕೆನಾ? ಸೊ ಸ್ಟ್ರ್ಯಾಪ್ ಏನಾಗತ್ತೆ, ಕೋಲ್ಡ್ ಶೋಲ್ಡರ್ಗೆ ನಾವು ರೆಗ್ಯುಲರ್ ಯೂಸ್ ಮಾಡುವಂತಹ ಒಂದು ಇನ್ನರ್ ವೇರ್ ಏನಿರುತ್ತೋ ಅದಕ್ಕೆ ನಾವು ಮಾಮೂಲು ಸ್ಟ್ರ್ಯಾಪ್ ಇರುವಂಥದ್ದು ಯೂಸ್ ಮಾಡಿದಾಗ ಅದೇನಾಗತ್ತೆ, ಹೈಲೈಟಾಗಿ ಕಾಣಿಸುತ್ತೆ ಮತ್ತು ತುಂಬ ಒಂಥರ ಖರಾಬಾಗಿ ಅಂತ ಹೇಳ್ತೀವಿ ಗೊತ್ತಾ, ಆ ಥರ ಕಾಣಿಸುತ್ತೆ. ಸೊ ಈ ಥರದ ಒಂದು ಟ್ರಾನ್ಸ್ಪರೆಂಟು ವಾಟರ್ ಥರ ಇರುವಂತಹ ಒಂದು ಟ್ರಾನ್ಸ್ಪರೆಂಟ್ ಇರುವಂತಹ ಈ ಒಂದು ಪ್ರಾಡಕ್ಟ್ನ ನೀವು ವೇರ್ ಮಾಡೋದ್ರಿಂದ, ಅಂದರೆ ನಿಮ್ಮ ಇನ್ನರ್ ಇನ್ನರ್ ವೇರ್ಗೆ ಯೂಸ್ ಮಾಡೋದ್ರಿಂದ, ಅಂದರೆ ವೇರ್ ಮಾಡೋದ್ರಿಂದ ಅದೇನಾಗತ್ತೆ ಅಂದರೆ ಹೈಲೈಟಾಗಿ ಕಾಣಿಸೋದಿಲ್ಲ. ಸೊ ಅವಾಗೇನಾಗತ್ತೆ, ಟ್ರಾನ್ಸ್ಪರೆಂಟ್ ಸ್ಕಿನ್ ಕಲರ್ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಸ್ಕಿನ್ ಹಿಂಗೆ ಅಂದರೆ ಹಿಂಗೆ ಹಾಕಿದಾಗ ಅಷ್ಟು ಹೈಲೈಟ್ ಕಾಣಿಸಲ್ಲ ಅಲ್ವಾ, ಜಸ್ಟ್ ಶೈನಿಂಗ್ ಥರ ಇರುತ್ತೆ ಅಷ್ಟೇ ಬಿಟ್ಟರೆ ಅಷ್ಟೇನು ಹೈಲೈಟಾಗಿ ನಾವು ಯೂಸ್ ಮಾಡಿದ್ದೀವಿ ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಸ್ಟ್ರ್ಯಾಪ್ನ ನಾನು ತರಿಸ್ದೆ. ಸೊ ನನ್ನ ಹತ್ರ ತುಂಬ ವೆಸ್ಟರ್ನ್ ಡ್ರೆಸ್ನ ಇರೋದ್ರಿಂದ ಮತ್ತು ನಾನು ವೇರ್ ಮಾಡೋದ್ರಿಂದ ಸೊ ಸುಮಾರಷ್ಟು ಡ್ರೆಸ್ಗಳು ವೆಸ್ಟರ್ನ್ ಡ್ರೆಸ್ಸಲ್ಲಿ ಏನಪ್ಪ ಅಂದರೆ ಕೋಲ್ಡ್ ಶೋಲ್ಡರ್ ಆಗಿರ್ಬೋದು, ಹಾಗೆಯೇ ತುಂಬ ಯೂಸ್ ಮಾಡುವಂತಹ ಕೆಲವೊಂದು ವೆಸ್ಟರ್ನ್ ಡ್ರೆಸ್ಸಲ್ಲಿ ಈ ಥರದ ಒಂದು ಪ್ರಾಡಕ್ಟ್ನ, ಅಂದರೆ ಈ ಥರದ ಒಂದು ಸ್ಟ್ರ್ಯಾಪ್ನ ನಾನು ಯೂಸ್ ಮಾಡಲೇಬೇಕಾಗತ್ತೆ. ಅದು ತುಂಬ ನೆಸೆಸಿಟಿ ಇದೆ. ಸೊ ಹಾಗಾಗಿ ಈ ಒಂದು ವಾಟ್ರ್ ವಾಟ್ರ್ ಥರ ಇರುವಂತಹ ಟ್ರಾನ್ಸ್ಪರೆಂಟ್ ಸ್ಟ್ರ್ಯಾಪ್ನ ನಾನು ಆರ್ಡರ್ ಮಾಡಿ ತರಿಸಿದೆ. ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ತುಂಬ ಚೆನ್ನಾಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ. ಕೆಲವೊಂದೊಂದು ಏನಾಗುತ್ತೆ ಅಂತಂದರೆ ತುಂಬ ತಿನ್ನಿರುತ್ತೆ. ತಿನ್ನಿದ್ದಾಗ ಏನಾಗತ್ತೆ ಅಂತಂದರೆ ಸ್ವಲ್ಪ ದಿನ ಯೂಸ್ ಮಾಡ್ತಾ ಇದ್ದಂಗೆ ಈ ಥರ ಲಡ್ಡಾಗ್ಬಿಟ್ಟು ಅಂದರೆ ಕಟ್ಟಾಗ್ಬಿಡತ್ತೆ. ಎರಡು ಪೀಸ್ ಆಗುತ್ತೋ ಮೂರು ಪೀಸ್ ಆಗುತ್ತೋ ಗೊತ್ತಾಗಲ್ಲ. ಸೊ ನಾವು ಏನು ಮಾಡಬೇಕು ಅಂತಂದರೆ ಈ ಥರದ ಒಂದು ಸ್ಟ್ರ್ಯಾಪ್ನ, ಅಂದರೆ ಕ್ವಾಲಿಟಿ ಚೆನ್ನಾಗಿರುವಂತಹ ಸ್ಟ್ರ್ಯಾಪ್ನ ನಾವು ನಮ್ಮ ಒಂದು ಏನು ಒಳ ಉಡುಪು ಅಂತೀವಲ್ಲ ಅದಕ್ಕೆ ನಾವು ಯೂಸ್ ಮಾಡೋದ್ರಿಂದ ಇನ್ನರ್ ವೇರ್, ಸೊ ಅದೇನಾಗತ್ತೆ ಸ್ಟ್ರಾಂಗ್ ಆಗಿರುತ್ತೆ, ಆಚೆ ಎಲ್ಲಾದರೂ ಹೋದಾಗ ಕಟ್ಟಾಗತ್ತೆ ಅನ್ನೋ ಭಯ ಇರೋದಿಲ್ಲ.
ಬ್ರಾಕ್ಕೆ
ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟ್ ತರಿಸಿದೆ. ಇವಾಗ ನಾನು ಒಂದು ಸೆಟ್ ತೋರಿಸ್ತಾ ಇದ್ದೀನಿ, ಟೂ ಸೈಡ್ದು, ಅಂದರೆ ಪೇರ್ ಬ ಪೇರ್ ಇರೋದಿದು. ಸೊ ಹಾಗಾಗಿ ಒನ್ ಪೇರ್ ಏನಿದೆಯೋ ಸೊ ನೋಡಿ ಈ ಥರ ಇದೆ. ನೀವೇನು ಮಾಡಬೇಕು, ನಿಮ್ಮ ಒಂದು ಏನು ಇನ್ನರ್ ವೇರ್ ಇದೆಯೋ ಅದಕ್ಕೆ ನೀವು ಇದನ್ನು ಈ ಥರ ಹೀಗೆ ಹುಕ್ ಹಾಕ್ಬಿಟ್ಟು ಅದನ್ನು ನೀಟಾಗಿ ಸೆಟ್ ಮಾಡಿ ಒಂದು ಸೈಡ್ ಸೆಟ್ ಮಾಡ್ತೀರಾ.
ಬ್ರಾಕ್ಕೆ.
ಸೊ ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಸೈಡು. ಸೊ ನೀವು ಈ ಥರ ಸೆಟ್ ಮಾಡಿ ಹಾಕ್ಕೊಳೋದ್ರಿಂದ ಏನಾಗತ್ತೆ ಅಂತಂದರೆ ಸ್ಟಿಫಾಗಿ ನಿಂತ್ಕೊಳತ್ತೆ. ನೀವು ಅಡ್ಜಸ್ಟೇಬಲ್ ಅಡ್ಜಸ್ಟ್ ಮಾಡ್ಕೊಬೋದು. ಹೇಗೆ ನೀವು ನಿಮ್ಮ ರೆಗ್ಯುಲರ್ ಯೂಸಲ್ಲಿ ನೀವು ಹೇಗೆ ಅಡ್ಜಸ್ಟ್ ಮಾಡ್ಕೊತೀರಲ್ವ ಆ ಥರ ಇದರಲ್ಲೂ ಕೂಡ ಅಡ್ಜಸ್ಟ್ ಮಾಡ್ಕೊಳೋ, ಅಂದರೆ ಅಡ್ಜಸ್ಟೇಬಲ್ ಮಾಡ್ಕೊಳೋಂಥ ಒಂದು ಅಂದರೆ ಏನು ಅಂದರೆ ಆಪ್ಷನ್ ಇದೆ. ಸೊ ಈ ಥರ ನೀವು ಲೂಸು ಮಾಡ್ಕೊಬೋದು, ಟೈಟು ಮಾಡ್ಕೊಬೋದು. ಸೊ ಹಾಗಾಗಿ ಆಪ್ಷನ್ ಇರುತ್ತೆ. ಸೊ ಈ ಒಂದು ಪ್ರಾಡಕ್ಟ್ನ ನಾನು ತರಿಸಿರೋದು ಮೀಶೋದಲ್ಲಿ. ಮೀಶೋದಲ್ಲಿ ಆಲ್ಮೋಸ್ಟ್ ಎಲ್ಲ ಥರದ ಪ್ರಾಡಕ್ಟ್ಗಳು ಅವೈಲೇಬಲ್ ಇರುತ್ತೆ. ಅಂದರೆ ಏನು ಮಕ್ ಚಿಕ್ಕ ಮಕ್ಕಳ ಫ್ರ್ಯಾಕಿಂದ ಹಿಡಿದ್ಬಿಟ್ಟು, ಅಂದರೆ ಚಿಕ್ಕ ಮಕ್ಕಳ ಡ್ರೆಸ್ಸಿಂದ ಹಿಡಿದು ದೊಡ್ಡೋರ ಡ್ರೆಸ್ಸು, ಮತ್ತು ಕ್ಯಾಶುವಲ್ ಡ್ರೆಸ್ ಆಗಿರ್ಬೋದು, ವೆಸ್ಟರ್ನ್ ಡ್ರೆಸ್ ಆಗಿರ್ಬೋದು, ಹಾಗೆಯೇ ಕುರ್ತಿ ಆಗಿರ್ಬೋದು, ಗೌನ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಮತ್ತು ಮನೆಗೆ ಯೂಸ್ ಮಾಡುವಂತಹ ಕೆಲವು ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಮತ್ತು ಜಿಮ್ಗೆ ಯೂಸ್ ಮಾಡುವಂತಹ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು. ಸೊ ಈ ತ ಚಿಕ್ಕ ಚಿಕ್ಕ ಒಂದು ಪ್ರಾಡಕ್ಟ್ಗಳಿಂದ ದೊಡ್ಡ ದೊಡ್ಡ ಪ್ರಾಡಕ್ಟ್ ತನಕನೂ ಮೀಶೋದಲ್ಲಿ ಅವೈಲೇಬಲ್ ಇರೋದ್ರಿಂದ ನನಗೆ ಮೀಶೋ ತುಂಬ ಅಂದರೆ ತುಂಬ ಹತ್ತಿರ ಆಗಿದೆ. ಸೊ ನಾನು ಮೀಶೋನ ಸುಮಾರು ಒಂದು ಟೂ ತೌಸಂಡ್ ನೈನ್ಟೀನಿಂದ ಯೂಸ್ ಮಾಡ್ತಾ ಇದ್ದೀನಿ. I mean sorry two thousand ninety ಟ್ವೆಂಟಿಯಿಂದನೂ ನಾನು ಆ ಒಂದು ಮೀಶೋದಲ್ಲಿ ನಾನು ಆರ್ಡರ್ ಮಾಡಿ ಸುಮಾರಷ್ಟು ಪ್ರಾಡಕ್ಟ್ಗಳನ್ನು ತರಿಸ್ತಾ ಇದ್ದೀನಿ. ಮತ್ತು ಅಲ್ಲಿ ತರಿಸಿರೋಂತಹ ಪ್ರಾಡಕ್ಟ್ಗಳನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಮೀಶೋ ತುಂಬ ಅಚ್ಚುಮೆಚ್ಚು ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ತುಂಬ ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಪ್ರಾಡಕ್ಟ್ ಚೆನ್ನಾಗಿರುತ್ತೆ. ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂತಂದರೆ ನೀವೇನು ಮಾಡ್ಬೋದು ಅಂತಂದರೆ ರಿಟರ್ನ್ ಮಾಡ್ಬೋದು, ರೀಪ್ಲೇಸ್ಮೆಂಟ್ ಮಾಡ್ಕೊಬೋದು. ಇನ್ ಕೇಸ್ ನನಗೆ ಪ್ರಾಡಕ್ಟೇ ಬೇಡ, ನನ್ನ ಅಮೌಂಟ್ ನನಗೆ ಬೇಕು ಅಂತಂದರೆ ನೀವು ರೀಫಂಡ್ ಕೂಡ ಮಾಡ್ಕೊಬೋದು. ಬಟ್ ರೀಫಂಡ್ ಮಾಡ್ಕೊಬೇಕಾದ್ರೆ ಸುಮಾರಷ್ಟು ಕೆಲವೊಂದೊಂದು ಫಾಲೋ ಮಾಡಬೇಕಾಗತ್ತೆ ರೂಲ್ಸ್ನ. ಏನಪ್ಪ ಅಂತಂದರೆ ನೀವು ಸೆವೆನ್ ಡೇಸ್ ತನಕ ಚೆನ್ನಾಗಿ ಡ್ರೆಸ್ ಆಗಲಿ ಯಾವುದೋ ಒಂದು ಪ್ರಾಡಕ್ಟ್ ಆಗಲಿ ಚೆನ್ನಾಗಿ ಯೂಸ್ ಮಾಡಿ, ಆಮೇಲೆ ನಾನು ಕರೆಕ್ಟ್ ಸೆವೆನ್ ಡೇಸ್ಗೆ ನಾನು ವಾಪಸ್ ಮಾಡ್ತೀನಿ ಅಂದರೆ ಅದು ನಿಮಗೆ ರೀಫಂಡ್ ಸಿಗೋದಿಲ್ಲ. ಏನಕ್ಕೆ ಅಂದರೆ ಅದು ಯೂಸ್ಡ್ ಆಗಿರುತ್ತೆ. ಸೊ ಆದ್ದರಿಂದ ನೀವೇನು ಮಾಡಬೇಕು ಅಂದರೆ, ಇವತ್ತು ನಿಮ್ಗೆ ಏನಾದರೂ ಏನು ಸರ್ವಿಸ್ ಸಿಕ್ತು ಅಂತಂದರೆ ಇವತ್ತು ನಾಳೆ ಟೂ ಡೇಸ್ ಒಳಗಡೆ ನೀವು ಅದನ್ನು ಯೂಸ್ ಮಾಡ್ದೇ ನೀವು ರಿಟರ್ನ್ ಕೊಟ್ಟರೆ ಖಂಡಿತವಾಗ್ಲೂ ನಿಮಗೆ ರೀಫಂಡ್ ಆಗುತ್ತೆ. ಸೊ ಈ ಥರ ಆಪ್ಷನ್ ಇರುತ್ತೆ. ತುಂಬ ಜನರು ಹೇಳ್ತಾರೆ ಮೀಶೋದಲ್ಲಿ ನನಗೆ ರೀಫಂಡೇ ಆಗೋದಿಲ್ಲ, ಸೊ ಅಮೌಂಟ್ ವೇಸ್ಟ್ ಆಗಿಬಿಡ್ತು ಅಂತಾರೆ. ಸೊ ಈ ಥರದ್ದು ಏನಾದರೂ ಪ್ರಾಬ್ಲಮ್ ಮಾಡ್ಕೊಂಡವ್ರಿಗೆ ಆ ಥರದ ಪ್ರಾಬ್ಲಮ್ ಆಗಿರುತ್ತೆ ಅಂತ ಹೇಳ್ತೀನಿ. ನನಗೆ ಯಾವತ್ತೂ ಆ ಥರದ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಯಾಕಂದರೆ ನಾನೊಂದು ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿಯಿಂದ ಯೂಸ್ ಮಾಡ್ತಿದ್ದೀನಿ. ಲಾ ಏನು ಕೋವಿಡ್ ಏನು ಸ್ಟಾರ್ಟ್ ಆಯಿತು ಲಾಕ್ಡೌನು, ಆವಾಗಿಂದಲೂ ನಾನು ಯೂಸ್ ಮಾಡ್ತಿದ್ದೀನಿ. ನನಗೆ ಅಂಥದ್ದೇನು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ ಅಂತ ಹೇಳ್ತೀನಿ. So customer custom care customer care number ಕೂಡ ಇರುತ್ತೆ. ಸೊ ಅಲ್ಲೇ ನೀವು ಫೋನ್ ಮಾಡ್ಕೊಬೋದು, ಸೊ ಡೈರೆಕ್ಟಾಗಿ ಮಾತಾಡ್ಬೋದು ಕೂಡ. ಸೊ ಹೀಗೆಲ್ಲ ಇರುತ್ತೆ. ಸೊ ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಪ್ರಾಡಕ್ಟ್ ನನಗೆ ಸಿಕ್ತು, ನಂಗೆ ತುಂಬ ಇಷ್ಟ ಆಯಿತು, ತುಂಬ ತುಂಬ ಯೂಸ್ಫುಲ್ ಕೂಡ ಹೌದು. ಸೊ ನನಗೆ ಪ್ಯಾಕ್ ಆಫ್ ಫೋರ್ ಸಿಕ್ಕಿದೆ. ಪ್ಯಾಕ್ ಆಫ್ ಫೋರ್ ಆಗಿರೋದ್ರಿಂದ ನನಗೆ ತುಂಬ ಯೂಸ್ ಆಗತ್ತೆ ಅಂತ ನಾನು ಅನ್ಕೊತೀನಿ. ಯೂಸ್ ಆಗೇ ಆಗತ್ತೆ ನಿಜ. ಈ ಒಂದು ಪ್ರಾಡಕ್ಟ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ಏನಪ್ಪ ಅಂತಂದರೆ ನಾನು ಮಾಡಿರುವ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಸೊ ಮುಂದೆ ಮಾಡುವಂತಹ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಇನ್ನು ಒಳ್ಳೊಳ್ಳೆ ಕಂಟೆಂಟ್ ಜೊತೆ ಮತ್ತೆ ನಾನು ನಿಮ್ಮೊಂದಿಗೆ ಸಿಗ್ತೀನಿ. ಹಾಗೆ ಏನಪ್ಪ ಅಂತಂದರೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು ಮಾಡುವಂತಹ ವೀಡಿಯೋಗಳಿಗೆ ಸದಾಕಾಲ ಇರಲಿ. ಹಾಗೆ ಇಷ್ಟೋ ತನಕ ಪೇಷನ್ಸಿಂದ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳನ್ನು ಕೂಡ ಹೇಳ್ತೀನಿ. ಜೊತೆಗೇನು ಅಂತಂದರೆ, ನನ್ನ ಚಾನಲ್ನಲ್ಲಿ ಕುಕ್ಕಿಂಗಿಂದ ಹಿಡಿದ್ಬಿಟ್ಟು, ಪ್ರಾಡಕ್ಟಿಂದ ಹಿಡಿದ್ಬಿಟ್ಟು, ಸಿನಿಮಾದ ಒಂದು ಕಂಟೆಂಟಿಂದ ಹಿಡಿದು ಎಲ್ಲ ಥರದ ಕಂಟೆಂಟ್ಗಳು ನನ್ನ ಒಂದು ಚಾನಲಲ್ಲಿದೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇಷ್ಟೋ ತನಕ ವೀಡಿಯೋ ನೋಡೋದಕ್ಕಾಗಿ thank you so much and love you all. Thank you so much and love you all.